ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಜೈ ಭೀಮ್ ಯುವ ಶಕ್ತಿ ಸೇನೆ ವತಿಯಿಂದ ಧಾರವಾಡ ಡಿಸಿ ಕಚೇರಿ ಎದುರು ಧರಣಿ ನಡೆಸಿದರು. ವಿಷಯ: ಪ್ರಸಕ್ತ ವರ್ಷದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಸಫಾಯಿ ಕರ್ಮಚಾರಿಗಳು, ಪೌರಕಾರ್ಮಿಕರು ಸಬ್ಸಿಡಿ ಸಾಲಕ್ಕೆ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳು ಆಯ್ಕೆಯಾಗಿ 2022-23ರಲ್ಲಿ ಸಲ್ಲಿಸಿದ ಅರ್ಜಿದಾರರು ಇನ್ನೂ ಕೂಡ ಹಣ ಪೂರ್ತಿ ಮಂಜೂರು ಆಗಿರುವುದಿಲ್ಲ. ಇದು ದುರದೃಷ್ಟಕರವಾಗಿದೆ ಮತ್ತು 2023-24ನೇ ಸಾಲಿನ ಹೊಸದಾಗಿ ಸಾಲಕ್ಕೆ ಅರ್ಜಿ ಕರೆದು ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದೆ. ಮತ್ತೆ ಅದಲ್ಲದೆ 2024-25ನೇ ಸಾಲಿನ ಹೊಸದಾಗಿ ಆನ್ಲೈನ್ ಮುಖಾಂತರ ಸಾಲಕ್ಕೆ ಅರ್ಜಿ ಕರೆದಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಎಸ್ಸಿ, ಎಸ್ಟಿ ಮತ್ತು ಪೌರಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಮೊದಲು ಸಬ್ಸಿಡಿ ನೇರ ಸಾಲ ಹಣವನ್ನು ನಿಗಮದ ಜಿಲ್ಲಾ ಕಚೇರಿಯಿಂದ ಹಣ ಬಿಡುಗಡೆಯಾಗುತ್ತಿದ್ದು, ಆಗ ಫಲಾನುಭವಿಗಳಿಗೆ ಅನುಕೂಲವಾಗುತ್ತಿತ್ತು. ಆದರೆ ಈಗ ರಾಜ್ಯ ಪ್ರಧಾನ ಕಚೇರಿಯಿಂದ ಹಣ ಬಿಡುಗಡೆಗೆ ಜವಾಬ್ದಾರಿ ವಹಿಸಿಕೊಂಡಿದ್ದರಿಂದ ಈಗ ತುಂಬಾ ವಿಳಂಬವಾಗುತ್ತಿದೆ. ಆದ್ದರಿಂದ ಮೊದಲ ಇದ್ದ ನಿಗಮದ ಜಿಲ್ಲಾ ಕಚೇರಿಯಿಂದ ಹಣ ಬಿಡುಗಡೆಗೆ ಅಧಿಕಾರ ನೀಡಿ ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ಸಂಘದಿಂದ ವಿನಂತಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಟ್ರಾಳ, ವಿಜಯ ಮಾದರ್, ವಿಜಯ ಕರ್ರ, ವಿಶ್ವ ಬಳ್ಳಾರಿ, ಗುರುನಾಥ ಮೊರಬತ್, ಸಂತೋಷ್ ನಿರುಮನಿ, ರಮೇಶ ಹಿರೇಮನಿ, ಬಸ್ಸು ಚಳಗೇರಿ, ಮಮತಾ ಬೆಳಗಾಂಕರ್, ರೇಣುಕಾ ಮಡಿವಾಳರ, ರವಿ ಬೇತಾಪಲ್ಲಿ, ರಾಜು ಕಲಾಲ, ಶಾನು ಮತ್ತೇಖಾನ್, ಶಾಬಾಜ್ ಲೋಹರ್, ಮಂಜು ಉಪ್ಪಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.